ಸಹಕಾರ ಸಚಿವ ಕೆಎನ್ ರಾಜಣ್ಣನವರ 75ನೇ ಜನ್ಮದಿನವನ್ನು ಬಹಳ ಅದ್ದೂರಿಯಾಗಿ ಆಚರಿಸಲು ನಿರ್ಧರಿಸಲಾಗಿದೆ ಎಂದು ಎಡಿ ಬಲರಾಮಯ್ಯ ತಿಳಿಸಿದರು. ಕೊರಟಗೆರೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಹಿಂದುಳಿದ ವರ್ಗಗಳ ಒಕ್ಕೂಟದ ವತಿಯಿಂದ ಏರ್ಪಡಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಹಿಂದುಳಿದ ವರ್ಗಗಳ ಜಿಲ್ಲಾಧ್ಯಕ್ಷ ಧನ್ಯಕುಮಾರ್ ಮಾತನಾಡಿ, ನಮ್ಮೆಲ್ಲರ ನೆಚ್ಚಿನ ಸಹಕಾರ ಸಚಿವರಾದ ಶ್ರೀ ಕೆಎನ್ ರಾಜಣ್ಣರವರ 75ನೇ ಜನ್ಮದಿನದ ಅಮೃತ ಮಹೋತ್ಸವ ಹಾಗೂ ಅಭಿನಂದನಾ ಗ್ರಂಥ ಬಿಡುಗಡೆ ಕಾರ್ಯಕ್ರಮ ನಡೆಸಲು ಜಿಲ್ಲೆಯ ಎಲ್ಲಾ ಹಿಂದುಳಿದ ವರ್ಗಗಳ ಜನಾಂಗದವರು ತೀರ್ಮಾನಿಸಿದ್ದು, ದಿನಾಂಕ 13/5/2025 ಮಂಗಳವಾರ, ಸಮಯ ಬೆಳಗ್ಗೆ 11 ಗಂಟೆಗೆ, ಸ್ಥಳ ಜೂನಿಯರ್ ಕಾಲೇಜು ಮೈದಾನ, ಬಿಎಚ್ ರಸ್ತೆ, ತುಮಕೂರಿನಲ್ಲಿ ನೆರವೇರಿಸಲು ತೀರ್ಮಾನ ಮಾಡಲಾಗಿದೆ. ಕಲ್ಪತರನಾಡು ತುಮಕೂರು ಜಿಲ್ಲೆಯ ರೈತರು ಸೇರಿದಂತೆ ಸಾಮಾಜಿಕ ಸಹಕಾರ ವಲಯದ ಸಮಗ್ರ ಅಭಿವೃದ್ಧಿಗೆ ಬದ್ಧತೆಯಿಂದ ತೊಡಗಿಸಿಕೊಂಡಿರುವ ಜನಪ್ರಿಯ ನಾಯಕ, ಸಹಕಾರ ರಂಗದ ಪ್ರತಿಷ್ಠಿತ ಸಹಕಾರ ರತ್ನ ಪುರಸ್ಕೃತರು, ಕರ್ನಾಟಕ ಸರ್ಕಾರದ ಜನಪ್ರಿಯ ಸಹಕಾರ ಸಚಿವರಾದ ಶ್ರೀ ಕೆಎನ್ ರಾಜಣ್ಣರವರು 75ನೇ ವರ್ಷಕ್ಕೆ ಕಾಲಿರಿಸಿದ್ದಾರೆ. ಅವರು ಅಪೆಕ್ಸ್ ಬ್ಯಾಂಕ್ನ ಅಧ್ಯಕ್ಷರಾಗಿ, ವಿಧಾನ ಪರಿಷತ್ನ ಸದಸ್ಯರಾಗಿ, ಬೆಳ್ಳಾವಿ ಶಾಸಕರಾಗಿ, ಪ್ರಸ್ತುತ ಎರಡನೇ ಅವಧಿಗೆ ಮಧುಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರೂ ಆಗಿರುವ ಕೆಎನ್ ರಾಜಣ್ಣನವರ ಸೇವೆ ಬಹಳ ಅಪಾರ. ತುಮಕೂರು ಡಿಸಿಸಿ ಬ್ಯಾಂಕ್ನಲ್ಲಿ ಕಳೆದ 3 ದಶಕಗಳಿಂದ ಅಧ್ಯಕ್ಷರಾಗಿ ಜಿಲ್ಲೆಯ ರೈತರ ಹಿತ ತುಮಕೂರು ಡಿಸಿಸಿ ಬ್ಯಾಂಕ್ನಲ್ಲಿ ಕಳೆದ 3 ದಶಕಗಳಿಂದ ಅಧ್ಯಕ್ಷರಾಗಿ ಜಿಲ್ಲೆಯ ರೈತರ ಹಿತೈಷಿಯಾಗಿ ಅತ್ಯುತ್ತಮ ಸಹಕಾರ ನೀಡುತ್ತಿದ್ದಾರೆ. ನೇರ ನಡೆನುಡಿಯ ಶ್ರೀ ಕೆಎನ್ ರಾಜಣ್ಣರವರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ರೈತರ, ಅಬಲರ, ಶೋಷಿತರ ಹಾಗೂ ಎಲ್ಲಾ ಜಾತಿಯಲ್ಲಿರುವ ಬಡವರ ಏಳಿಗೆಗಾಗಿ ನಿರಂತರ ಶ್ರಮಿಸುತ್ತಿದ್ದಾರೆ. ಶ್ರೀಮತಿ ಇಂದಿರಾ ಗಾಂಧಿ, ಶ್ರೀ ದೇವರಾಜ ಅರಸು, ಶ್ರೀ ಬಂಗಾರಪ್ಪ ಮತ್ತು ಪ್ರಚಲಿತ ರಾಜಕಾರಣಿ ಶ್ರೀ ಸಿದ್ದರಾಮಯ್ಯ ಇವರುಗಳ ಆದರ್ಶದಂತೆ ಸಮಾಜ ಸೇವೆ ಹಾಗೂ ಗುಣಮಟ್ಟದ ವಿದ್ಯಾವಂತರನ್ನ ಮತ್ತು ಸಮಾಜದ ಬಗ್ಗೆ ಕಳಕಳಿ ಇರುವ ಯುವ ನಾಯಕರನ್ನ ಸೃಷ್ಟಿಸುವಲ್ಲಿ ಹೆಚ್ಚು ಶ್ರಮಿಸುತ್ತಿದ್ದಾರೆ. ಅನುಭವಿ ಸಹಕಾರಿ ಮುಖಂಡರಾಗಿ ಪ್ರಸ್ತುತ ಜನಪ್ರಿಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯರವರ ನೇತೃತ್ವದ ಸರ್ಕಾರದಲ್ಲಿ ಸಹಕಾರ ಸಚಿವರಾಗಿ ಕೆಲಸ ಮಾಡುತ್ತಿದ್ದಾರೆ. ಸಹಕಾರ ಕ್ಷೇತ್ರದ ಬಲವರ್ಧನೆಗೆ ತಮ್ಮ ದೂರದೃಷ್ಟಿ ಚಿಂತನೆಗಳೊಂದಿಗೆ ಹಲವು ಸಾಮಾಜಿಕ ಆರ್ಥಿಕ ಬೆಳವಣಿಗೆಗೆ ಬದ್ಧರಾಗಿದ್ದಾರೆ ಎಂದು ತಿಳಿಸಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅರಕೆರೆ ಶಂಕರ್ ಮಾತನಾಡಿ, ಕೆಎನ್ ರಾಜಣ್ಣರವರ ಕಳೆದ 50 ವರ್ಷಗಳ ಸಾಮಾಜಿಕ ಸಹಕಾರ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗಳನ್ನು ಗುರುತಿಸಿ ಅವರ ಬದುಕಿನ ಸಾರ್ಥಕತೆಯ 75ನೇ ಜನ್ಮದಿನದ ಅಂಗವಾಗಿ ತುಮಕೂರು ಜಿಲ್ಲೆಯ ಆತ್ಮೀಯ ಅಭಿಮಾನಿಗಳು, ಹಿತೈಷಿಗಳು ಶ್ರೀ ಕೆಎನ್ ರಾಜಣ್ಣರವರನ್ನ ಸಾರ್ವಜನಿಕವಾಗಿ ಗೌರವಿಸಿ ಅಭಿನಂದಿಸಲು ತೀರ್ಮಾನಿಸಿ ಕೆಎನ್ಆರ್ ಅಭಿನಂದನಾ ಗ್ರಂಥ ತುಮಕೂರು ನಗರದ ಬಿಎಚ್ ರಸ್ತೆಯ ಸರ್ಕಾರಿ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಬೃಹತ್ ಕಾರ್ಯಕ್ರಮ ಏರ್ಪಡಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು, ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ರವರು, ಕೇಂದ್ರ ಸಹಾಯಕ ರೈಲ್ವೆ ಮತ್ತು ಜಲಶಕ್ತಿ ಸಚಿವರಾದ ಶ್ರೀ ವಿ ಸೋಮಣ್ಣರವರು, ಜಿಲ್ಲೆಯ ಹಿರಿಯ ನಾಯಕರು ಸೇರಿದಂತೆ ಸಚಿವರು, ಶಾಸಕರು, ಸಹಕಾರಿ ಮುಖಂಡರುಗಳು, ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕ್ ಹನುಮಾನ್, ಬೋರಣ್ಣ, ವಿನಯ್ ಕುಮಾರ್, ದಾಕ್ಷಾಯಿಣಿ, ಪವನ್ ಕುಮಾರ್, ಶಾಂತಕುಮಾರ್, ಮಂಜೇಶ್, ಆಂಜನೇಯಲು, ಶಿವಣ್ಣ, ಚಿಕ್ಕಣ್ಣ, ಗೋವಿಂದರಾಜು, ಓಬಳರಾಜು ಸೇರಿದಂತೆ ಇತರರು ಇದ್ದರು.
ಕೆ.ಎನ್. ರಾಜಣ್ಣವರು ಹುಟ್ಟುಹಬ್ಬ 75ನೇ ವರ್ಷದ ಹುಟ್ಟುಹಬ್ಬವನ್ನು ವಿಜೃಂಭಣೆಯಾಗಿ ಆಚರಿಸಬೇಕು. ವಿಜೃಂಭಣೆಯಾಗಿ ಆಚರಿಸಿದ್ರೆ ಅದಕ್ಕೆ ವಿಶೇಷವಾಗಿ ಏನಿಲ್ಲ, ಅವರು ನಡೆದು ಬಂದ ದಾರಿ, ಅವರ ಹೋರಾಟಗಳು, ಅದ್ರ ಬಗ್ಗೆ ತಿಳಿಸ್ಬೇಕು ಅಂತಕ್ಕಂಥದ್ದು ಅವರ ಉದ್ದೇಶ ಏನಿಲ್ಲ. ಅದು ಎಲ್ಲ ಸಮಾಜದ ಹಿಂದುಳಿದ ಸಮಾಜದ ಬಂಧುಗಳು ಅದನ್ನು ಮಾಡಲೇಬೇಕು ಅನ್ನತಕ್ಕಂಥದ್ದು ಒಂದು ಅಭಿಲಾಷೆ. ಆ ಅಭಿಲಾಷೆಯಿಂದ, ಯಾಕೆಂದರೆ ಅವರು ಅನೇಕ ಸಹಕಾರ ಸಂಘದಲ್ಲಿ ಅನೇಕ ಸಹಕಾರ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ, ರತ್ನ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅವರ ಆ ನಡವಳಿಕೆಗೋಸ್ಕರನೇ ಆ ಒಂದು ಗ್ರಂಥವನ್ನು ಬಿಡುಗಡೆ ಮಾಡಬೇಕು. ಬಹುಶಃ ನಿಮಗೆ ಸಾಮಾನ್ಯವಾಗಿ ಎಲ್ಲರಿಗೂ ಗ್ರಂಥ ಬಿಡುಗಡೆ ಮಾಡೋಕ್ಕಾಗೋದಿಲ್ಲ. ನಮ್ಮ ಡಾಕ್ಟರ್ ಪರಮೇಶ್ವರ್ ಅವ್ರದ್ದು ಕವ್ಯಸಾಚಿ ಸವ್ಯಸಾಚಿ ಅಂತ ಒಂದು ಪುಸ್ತಕ ಬಿಡುಗಡೆ ಆಯಿತು. ಅದು ಕೂಡ ಅರ್ಹತೆ ಇದೆ, ಅರ್ಹತೆ ಇರೋದ್ರೆ ಅವ್ರಿಗೆ ಸವ್ಯಸಾಚಿ ಇರತಕ್ಕಂಥದ್ದನ್ನು ಬಿಡುಗಡೆ ಮಾಡಿದರು. ಅದೇ ರೀತಿ ನಮ್ಮ ಈಗೇನು ಕೆ.ಎನ್. ರಾಜಣ್ಣವರಿದ್ದಾರೆ, ಅವರು ಸಹಕಾರ ರತ್ನ ಅಂತ ಹೇಳಿ ಅನೇಕ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಆ ಸಹಕಾರ ರತ್ನವನ್ನು ಪ್ರಶಸ್ತಿಯನ್ನು ಪಡೆದಿರೋದ್ರಿಂದ ಅವರಿಗೆ 75ನೇ ಹುಟ್ಟುಹಬ್ಬವನ್ನು ವಿಜೃಂಭಣೆಯನ್ನು ಆಚರಣೆ ಮಾಡಬೇಕು ಅಂತ. ಯಾಕೆಂತಂದರೆ ನಿಮಗೆಲ್ಲರೂ ಕೂಡ ಗೊತ್ತಿದೆ ಅವರ ಹೋರಾಟ ಹೇಗಿದೆ ಅಂತ. ಅವರು ಎಲ್ಲ ವಿಚಾರದಲ್ಲೂ ಕೂಡ ಕಠಿಣವಾದಿ, ಅವರು ನಿಷ್ಠುರವಾದಿ. ಅದರಿಂದ ಅವರಿಗೆ ಇವತ್ತು ನಾವು ಪ್ರಶಸ್ತಿಯನ್ನು ಕೊಡಬೇಕಾಗಿದೆ. ಅವರ ಹಿಂದುಳಿದ ನಾಯಕ, ನಾಯಕ ಜನಾಂಗದಲ್ಲಿ ಹುಟ್ಟಿ ಇವತ್ತು ಮದುವೆಯಲ್ಲಿ ಜನರಲ್ ಗೆಲ್ಲಬೇಕು ಅಂದರೆ ಅಷ್ಟು ಸರಳವಾದ ವಿಚಾರ ಅಲ್ಲ. ಇವತ್ತು ಎಷ್ಟು ಜನ ಯಾರು ಗೆದ್ದಿದ್ದಾರೆ? ಏನು ರಿಸರ್ವೇಷನಲ್ಲಿ ಯಾರು ಬೇಕಾದ್ರೂ ಗೆಲ್ಬೋದು. ರಿಸರ್ವೇಷನಲ್ಲಿ ಏನು SC reservation ಅವ್ರು ಗೆಲ್ತಾರೆ, ST ಇದ್ರೆ ಅವ್ರು ಗೆಲ್ತಾರೆ, ಇಲ್ಲ ಬೋವಿ ಗೆಲ್ತಾರೆ, ಇಲ್ಲ ಅವ್ರು ಗೆಲ್ತಾರೆ. ಜನರಲ್ ಕಾನ್ಸ್ಟಿಟ್ಯೂನ್ಸಿ ಒಳಗೆ ಇವರು ಏನು ಬೆಳಗಾವಿಯಲ್ಲಿ ಜನರಲ್ ಕಾನ್ಸ್ಟಿಟ್ಯೂನ್ಸಿ ಗೆದ್ದಿದ್ದಾರೆ, ಮಧುಗಿರಿಯಲ್ಲಿ ಜನರಲ್ ಕಾನ್ಸ್ಟಿಟ್ಯೂನ್ಸಿ ಗೆದ್ದಿದ್ದಾರೆ. ಅಂದರೆ ಅವರ ವ್ಯಕ್ತಿತ್ವ ಹೇಗಿದೆ ಅಂತಕ್ಕಂಥದ್ದು ಬಹುಶಃ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಇವತ್ತು ನಾವ್ಯಾರು ಕೂಡ ಸಾಮಾನ್ಯವಾಗಿ ಇವತ್ತೇನು 30-35 ಜನ ನಾಯಕರು MLAಗಳಿದ್ದಾರೆ, ಯಾರು ಕೂಡ ಜನರಲ್ಲಿ ಗೆದ್ದಿಲ್ಲ ಹೆಚ್ಚಿಗೆ. ಬಹುತೇಕವಾಗಿ ರಿಸರ್ವೇಷನ್ ಗೆದ್ದಿದ್ದಾರೆ, SC reservation ಗೆಲ್ತಾರೆ, ST reservation ಗೆಲ್ತಾರೆ. ಜನರಲ್ ಗೆಲ್ಲೋದು ಅಷ್ಟು ಸುಲಭವಾದ ವಿಚಾರ ಅಲ್ಲ. ಅಂಥದ್ರಲ್ಲಿ ಇವರು ಹೋರಾಟ ಮಾಡ್ಕೊಂಡು ಈ ಸರಿ ಈಗಾಗಲೇ 3 ಬಾರಿ 4 ಬಾರಿ MLA ಆಗಿದ್ರು ಕೂಡ ಜನರಲ್ ಗೆದ್ಕೊಂಡು ಬಂದಿದ್ದಾರೆ. ಅದನ್ನು ನಾವು ಅರ್ಥ ಮಾಡ್ಕೋಬೇಕಂದ್ರೆ ಅವರ ವ್ಯಕ್ತಿತ್ವ, ಅವ್ರು ಹೇಗೆ ಬೆಳೆದಿದ್ದಾರೆ, ಜನ ಸಮುದಾಯದಲ್ಲಿ ಅವರ ನಡವಳಿಕೆ.
ಪ್ರತಿಯೊಂದು ಹಂತದಿಂದ ನಾವು ನೋಡಿದ್ದೀವಿ ಯಾರ್ಯಾರು KNM ಕೆಲಸ ಬಿಟ್ಟು ಹಾಕ್ತಾರೆ ಅಂತ. ಎಲ್ಲ ಸಮಾಜದ ವರ್ಗದವ್ರಿಗೂ ಕೆಲಸಗಳು ಕೊಡ್ತಾರೆ, ಬರೀ ಒಂದು ವರ್ಗದವ್ರಿಗಲ್ಲ, ಎಲ್ಲ ಸಮಾಜದವ್ರು. ಬೇಕಾದ್ರೆ ಹೋಗಿ ನೀವು ಟೆಸ್ಟ್ ಮಾಡ್ಬೋದು. ಬೇಕಾದ್ರೆ ಇವತ್ತು ಇಡೀ ಜಿಲ್ಲೆಯಲ್ಲಿ ಎಲ್ಲನೂ ಹೋಗಿ ನೀವು ಎಲ್ಲ ಸಮಾಜದವ್ರಿಗೂ ನಮ್ಗೆ ಭಾಳ ಖುಷಿ ಆಗುತ್ತೆ. ಇವತ್ತು ಅಷ್ಟೇ, ಅವ್ರ ಮನೆ ತನಕ ನಾವು ಹೋದ್ರೆ ನಾವು ಇಂಥ ಸಮಾಜದವ್ರು ಬಂದು ಕರಿ ಒಳಗಡಿಕೆ ಅಂತಾರೆ, ದೊಡ್ಡ ಸಮಾಜದವ್ರು ಬಂದು ಅಂತ ಏನು ಹೇಳಲ್ಲ ಅವರು. ಇಂಥವೆಲ್ಲ ದೊಡ್ಡ ದೊಡ್ಡ ಕೆಲಸಗಳು ಮಾಡ್ಕೊಂಬಂದು ಸಾಲಗಳು ಕೊಟ್ಟು ಭಾಳಷ್ಟು ತುಮಕೂರಿನಲ್ಲಿ ಏನನ್ನ ಹಿಂದುಳಿದವ್ರಿಗೆ ಏನನ್ನ ಶಕ್ತಿ ಕೊಟ್ಟವ್ರೆ ಅಂದರೆ ಅದು ಕೆ.ಎನ್. ರಾಜಣ್ಣವ್ರು ಮಾತ್ರ ಸಾಧ್ಯ, ಇನ್ಯಾರೂ ಸಾಧ್ಯ ಇಲ್ಲ. ಇದ್ರ ಜೊತೆಗೆ ನಮ್ಮ ತುಮಕೂರಿಗೆ ಎರಡು ಕಣ್ಣುಗಳಿದ್ದಂಗೆ, ಒಂದು ರಾಜಣ್ಣ, ಒಂದು ಪರಮೇಶ್ವರು. ಪರಮೇಶ್ವರು ಏನು ಅವರ ತಂದೆಯವರು ಎಚ್.ಎಂ. ಗಂಗಾಧರನವರು, ಅವರು ಒಂದು ಕುಗ್ರಾಮದಿಂದ ಹುಲಿದುರ್ಗದ ಪಕ್ಕದಲ್ಲಿ ಒಂದು ಹಳ್ಳಿಯಿಂದ ಬಂದಂಥವ್ರು. ಬಂದರೂ ಕೂಡ ಇಲ್ಲಿ ಶಿಕ್ಷಣವನ್ನು ಕೊಟ್ಟು, ಯಾಕೆಂದರೆ ಇವತ್ತು ಈ ಒಂದು ದೇಶದಲ್ಲಿ ಶಿಕ್ಷಣ ಮುಖ್ಯ, ಆ ಶಿಕ್ಷಣವನ್ನು ಕೊಟ್ಟು ಇಡೀ ಶಿಕ್ಷಣದ ಒಂದು ಕ್ರಾಂತಿಯನ್ನು ಮಾಡಿದಂಥ ಎಚ್.ಎಂ. ಗಂಗಾಧರನವರು. ಅವರು ಆದ ನಂತರ ಡಾಕ್ಟರ್ ಪರಮೇಶ್ ಅವರು ಏನು ಒಂದು MLA ಆದಮೇಲೆ ಪ್ರತಿಯೊಂದು ಹಂತದಲ್ಲೂ ತುಮಕೂರು ಜಿಲ್ಲೆಯಲ್ಲಿ ಭಾಳಷ್ಟು ಕೆಲಸಗಳನ್ನ ಮಾಡ್ಕೊಂಬಂದು ನಮಗೂ ಕೂಡ ಶಕ್ತಿಯನ್ನು ಕೊಟ್ಟು ಭಾಳಷ್ಟು ಜನಗಳನ್ನ ಬೆಳೆಸಿದ್ದಾರೆ. ಇದ್ರ ಜೊತೆಯಲ್ಲಿ ನಾನು ಏನಪ್ಪ ಹೇಳ್ತೀನಿ ಅಂದರೆ, ಕೆ.ಎನ್. ರಾಜಣ್ಣವರು ಮೊನ್ನೆ ಹಾಲಿನ ಡೈರಿ ಅಧ್ಯಕ್ಷರು ಮಾಡಿದ್ರು, ತಮಗೆಲ್ಲ ಗೊತ್ತಿದೆ. ಅದು ವೆಂಕಟೇಶ್ ಅವ್ರಿಗೆ ಮಾಡೋದು ಪಾವಗಡ. ಆತನ ಮಾಡ್ತಾರೆ ಅಂತಲೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿರಲಿಲ್ಲ, ಅವ್ರಿಗೆ ಗೊತ್ತಿಲ್ಲ.
ಅವ್ರಿಗೆ ಗೊತ್ತಿಲ್ಲ.
ಅದು 24 ಗಂಟೆಯಲ್ಲಿ ಮಾಡಿದ್ದು. ಅಂದರೆ ಏನಪ್ಪ ಅಂದರೆ ನೋಡಿ, ನಾಮಿನಿ ಮಾಡಿ ಅವ್ರಿಗೆ ಅಧ್ಯಕ್ಷರು ಮಾಡ್ತಾರೆ ಅಂದರೆ ಅವ್ರ ಶಕ್ತಿ ಹೆಂಗಿದೆ, ಒಂದೇ ದಿವಸದಲ್ಲಿ ಅವೆಲ್ಲ ಆಗ್ತಾ ಇರೋದು. ಅದರಿಂದ ರಾಜಣ್ಣವ್ರಿಗೆ ರಾಜಣ್ಣವರೇ ಸಾಕ್ಷಿ. ಇವತ್ತು ರಾಜಣ್ಣವರು 75ನೇ ವರ್ಷದ್ದು ಏನು ಸರ್ಕಾರಿ ಜೂನಿಯರ್ ಮೈದಾನದಲ್ಲಿ ನಡೀತಾ ಇದೆ, ಅದು ಒಂದು ತುಮಕೂರು ಜಿಲ್ಲೆಗೆ ಹಬ್ಬದ ವಾತಾವರಣ ಥರ ನಾವು ಮಾಡ್ತೀವಿ, ಅದ್ರಾಗೇನೆ ಎರಡು ಮಾತಿಲ್ಲ. ಇದ್ರ ಜೊತೆಯಲ್ಲಿ ಏನವತ್ತು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ, ಜೊತೆಗೆ DK Shivakumar ಅವರು ಬರ್ತಾ ಇದ್ದಾರೆ, ಅದೇ ರೀತಿ ನಮ್ಮ ರೈಲ್ವೆ ಸಚಿವರಾದ ವಿ ಸೋಮಣ್ಣವ್ರು ಬರ್ತಾ ಇದ್ದಾರೆ. ಅಧ್ಯಕ್ಷತೆಯನ್ನು ನಮ್ಮ ಇದೇ ಜಿಲ್ಲಾ ಉಸ್ತುವಾರಿ ಸಚಿವರಾದ ಹಿರಿಯರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಬರ್ತಾ ಇದ್ದಾರೆ. ಇವರೆಲ್ಲ ಪ್ರತಿಯೊಬ್ಬರು ಕೂಡ ಇವತ್ತು ಇಡೀ ಸರ್ಕಾರ ಮುಕ್ಕಾಲು ಭಾಗ ಜನ ಅಲ್ಲಿ ಬರ್ತಾ ಇದ್ದಾರೆ. ಇದ್ರ ಜೊತೆಯಲ್ಲಿ ನೋಡಿ, ಪ್ರತಿಯೊಂದನ್ನು ಕೂಡ ಜಾತ್ಯತೀತವಾಗಿ ಎಲ್ಲರನ್ನೂ ಹಾಕೊಂಡಿದ್ದಾರೆ, ಪಕ್ಷಾತೀತವಾಗಿ ಎಲ್ಲರನ್ನೂ ಹಾಕೊಂಡಿದ್ದಾರೆ. ಎಲ್ಲ ಒಂದು ಬೆಳಿಗ್ಗೆಯಿಂದನೂ ಕೂಡ ತಿಂಡಿ ವ್ಯವಸ್ಥೆ ಇರ್ತೈತೆ. ನಮ್ಮ ಬಲರಾಮಣ್ಣವ್ರು ಹೇಳಿದಂಗೆ ಪ್ರತಿಯೊಬ್ಬರು ಕೂಡ ಇಲ್ಲಿ ಏನು ಕೊರಟಗೆರೆ ತಾಲೂಕಲ್ಲಿ ಎಲ್ಲ ಸಮಾಜದವರು ಕೂಡ ಅವರ ಸಮಾಜದ್ದು ಒಂದು ಬ್ಯಾನರ್ ಹಾಕೊಂಡು ತುಮಕೂರು ಬರಬೇಕು ಅನ್ನೋದು ನಮ್ಮೆಲ್ಲರ ಒಂದು ಆಸೆ. ಈ ಒಂದು ಕಾರ್ಯಕ್ರಮ ಎಷ್ಟು ಯಶಸ್ವಿಯಾಗಿ ಮಾಡ್ತೀವೋ ಅಷ್ಟೇ ತುಮಕೂರು ಕೂಡ ಒಂದು ಹೆಸರು ಬರ್ತೈತೆ ಅಂತ ನಾನಂತೂ ಹೇಳ್ತಾ ಎಲ್ಲ.
ವರ್ಗದ ಅತ್ಯಂತ ಪ್ರಭಾವಶಾಲಿ, ಇವಾಗ ನಮ್ಮ ರಾಜ್ಯದಲ್ಲಿ ನಾವು ಅಹಿಂದದ ಮುಖ್ಯಸ್ಥ ನ್ಯಾಯ ಒಂದು ಲೀಡ್ರು ಅಂತಂದ್ರೆ ನಾವು ಸಿದ್ದರಾಮಯ್ಯರನ್ನ ನಾವು ಇವತ್ತು ಮೊದಲನೇ ಸ್ಥಾನದಲ್ಲಿ ನಿಲ್ಲಿಸ್ತೀವಿ. ಹಾಗೆ ನಮ್ಮ ಜಿಲ್ಲೆಯಲ್ಲಿ ಯಾರಾದರೂ ಒಬ್ಬ ಅಹಿಂದ ನಾಯಕ, ಅತ್ಯಂತ ಪ್ರಮುಖ ಪ್ರಭಾವಿ ನಾಯಕ ಯಾರನ್ನ ಇದ್ದರೆ ಅದು ನಮ್ಮ ಸನ್ಮಾನ್ಯ ಶ್ರೀ ಕೆ.ಎನ್. ರಾಜಣ್ಣನವರು. ಇವತ್ತು 13ನೇ ತಾರೀಕು ಅವ್ರದ್ದು 75 ಹುಟ್ಟುಹಬ್ಬ ಆಗಿದೆ. ಅವ್ರಿಗೊಂದು ಹುಟ್ಟುಹಬ್ಬದ ಸವಿನೆನಪಿಗೋಸ್ಕರ, 75ನೇ ವರ್ಷದ ಸವಿನೆನಪಿಗೋಸ್ಕರ ಅವರು ಒಂದು ಗ್ರಂಥವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. CM ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಆದ್ರಿಂದ ಮೊದಲನೇದಾಗಿ ತಾವೆಲ್ಲರೂ ತಾಲೂಕಿನ ಹಾಗೂ ಎಲ್ಲ 10 ತಾಲೂಕುಗಳ ಎಲ್ಲ ಅಹಿಂದ ವರ್ಗದವರು ಸೇರಿ, ಎಲ್ಲ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಸೇರಿ ಮನೆ ಮನೆಗೆ ಹೋಗಿ ಈ ಒಂದು ಪತ್ರಿಕೆಯನ್ನು ಅವ್ರಿಗೆ ನೀಡಿ ಎಲ್ಲ ಅವ್ರಿಗೆ ಮನದಟ್ಟು ಮಾಡಿ. ಯಾಕೆ ಅಂತಂದ್ರೆ ನಮ್ಗಿರೋರು ಹಿಂದುಳಿದ ವರ್ಗದ ನಾಯಕ ಅಂತಂದ್ರೆ ಅದು ರಾಜಣ್ಣನವರು. ಇದು ರಾಜಕೀಯವಾಗಿ ಇದನ್ನ ನಾವೇನು ಬಳಸಲ್ಲ. ನಾವು ಇದೇನಿದ್ರು ನಮ್ಮ ಅಹಿಂದ ವರ್ಗದಿಂದ ಮಾತ್ರ, ನಾವು ರಾಜಕೀಯ ಇಲ್ಲಿ ತಗೊಂತ ಇಲ್ಲ. ಇಲ್ಲಿರೋರೆಲ್ಲ ಯಾವ್ಯಾವ್ದೋ ಪಕ್ಷದಲ್ಲಿದ್ದಾರೆ, BJPಯಲ್ಲಿದ್ದಾರೆ, ಕಾಂಗ್ರೆಸ್ ಅಲ್ಲಿದ್ದಾರೆ, ಅದು ನಮ್ಗೆ ಬೇಕಾಗಿಲ್ಲ. ನಮ್ಗೇನ್ ಬೇಕಾಗಿರೋದು ನಮ್ಮ ಅಹಿಂದ ನಾಯಕ, ಯಾವ ಪಕ್ಷದಲ್ಲೇ ಇರಲಿ ಅಹಿಂದ ನಾಯಕ. ಈಗ ನಮ್ಗೆ ಅಹಿಂದ ನಾಯಕರಾಗಿ ನಮ್ಮ ಜಿಲ್ಲೆಯಲ್ಲಿ ಅತ್ಯಂತ ಪ್ರಭಾವಶಾಲಿ KN Rajanna ಅವರಿದ್ದಾರೆ. ಅವ್ರಿಗೆ ಸಹಾಯ ಮಾಡೋದು, ಅವ್ರ ಜೊತೆ ನಾವಿರೋದು ನಮ್ಗೆ ನಮ್ಮ ಆದ್ಯ ಕರ್ತವ್ಯ ಎಲ್ಲ ಹಿಂದುಳಿದ ವರ್ಗದ ಸಮಾಜದಿಂದ. ಯಾಕೆಂದ್ರೆ ದೊಡ್ಡ ದೊಡ್ಡ ಸಮಾಜದವರು ಒಳ್ಳೊಳ್ಳೆ ಲೀಡರ್ಗಳಿದ್ದಾರೆ. ಅದಕ್ಕೋಸ್ಕರ ನಮ್ಗಿರೋದು ರಾಜಣ್ಣವ್ರೊಬ್ಬರೇ. ಯಾಕೆ ಅಂತಂದ್ರೆ ಇವರು 10 ಜನ ಪ್ರಭಾವಿ ಸಮಾಜದಿಂದ ಇರೋದು ಒಂದೇ, ನಮ್ಗೆ ಅಹಿಂದ ವರ್ಗದಿಂದ ರಾಜಣ್ಣರು ಇರೋದು ಒಂದೇ. ಅದಕ್ಕೋಸ್ಕರ ನಾವು ರಾಜಣ್ಣನವರಿಗೆ ಇನ್ನೂ ಹೆಚ್ಚಿನದಾಗಿ ಅವ್ರಿಗೆ ನಾವು ಸಹಾಯವನ್ನು ನೀಡ್ತಾ ಅವರ ಒಂದು ಸಾಲಿನಲ್ಲಿ ನಾವು ಅವ್ರಿಗೆ ಬೆನ್ನೆಲುಬಾಗಿ ಹೋಗ್ಬೇಕಾಗ್ತದೆ. ಅದಕ್ಕೋಸ್ಕರ 13ನೇ ತಾರೀಕು ನಡೆಯುವಂಥ ಕಾರ್ಯಕ್ರಮದಲ್ಲಿ ಸುಮಾರು 1 ಲಕ್ಷದ ಮೇಲೆ ಜನ ಬರೋವಂಥ ನಿರೀಕ್ಷೆ ಇದೆ. ಅದಕ್ಕೋಸ್ಕರ ತಾವೆಲ್ಲರೂ ನಿಮ್ಮ ತಮ್ಮ ತಮ್ಮ ಎಲ್ಲ ಸಮಾಜದವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ತಮ್ಮ ತಮ್ಮ ಸಮಾಜನ ಜವಾಬ್ದಾರಿ ಹೊತ್ಕೊಂಡು ಎಲ್ಲ 13ನೇ ತಾರೀಕು ಆ ಒಂದು ಬೃಹತ್ತಾದ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸಿ, ಈಗೆಲ್ಲ ಬಲರಾಮಣ್ಣ ಅವರು ಹಿರಿಯರ.
ಹೆಚ್ಚಿನ ರೀತಿ ನಾವೇನು ಹೇಳಂಗಿಲ್ಲ. ನಾವು ಕೂಡ ಇಲ್ಲಿ ಬರೋದಕ್ಕೆ ಮುಂಚೆ ಅವ್ರ ಜೊತೆನಲ್ಲೇ ಬೆಳೆದಂಥವ್ನು. ನನಗೂ ಕೂಡ ಫಸ್ಟ್ ರಾಜಕಾರಣದಲ್ಲಿ ಎಂಟ್ರಿ ಆದಾಗ ರಾಜಣ್ಣ ಅವರೇ ನನಗೂ ಸುಮಾರು 3-4 ಬಾರಿ ಅವರು DC bank ಅಲ್ಲಿ ಅಧ್ಯಕ್ಷರಾಗಿ, ಏನೀಗ ನಾವು ಅಹಿಂದ ಅಂತ ಹೇಳ್ತಾರೆ, ಅಹಿಂದ ಹೊರತುಪಡಿಸಿ ಯಾರೇ ಬಡವರು ಅವ್ರ ಮನೆ ಹತ್ರ ಒಂದು ಚೀಟಿನ ತಗೊಂಡು ಯಾವ್ದೋ ಒಂದು ಲೋನ್ ಬೇಕು ಅಂತ ಹೋದ್ರೆ ನಾನು ಬೆಳಗ್ಗೆ ಸುಮಾರು ನೋಡ್ತೀನಿ, ಪ್ರತಿಯೊಬ್ಬರಿಗೂ ಸೈನ್ ಹಾಕಿ ಕೊಡ್ತಾರೆ.
ಹಿಂದೆ ಬರ್ರಿ. ಇನ್ನ ಬರ್ರಿ.
ಇವ್ನು ಅವನು ಇವನು ಯಾವ ಜಾತಿನೂ ಕೇಳಲ್ಲ. ಇಂಥ ಒಬ್ಬ ನಾಯಕರು ಇರೋದು ನಮ್ಗೆಲ್ಲ ತುಂಬಾ ಒಂದು ಹೆಮ್ಮೆಯ ವಿಷಯ. ಅದರಲ್ಲೂ ಇವ್ರಿಗೆ ಸಹಕಾರ ಸಚಿವರನ್ನಾಗಿ ಕರ್ನಾಟಕ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಅವರ ಸರ್ಕಾರ ಅವ್ರಿಗೆ ಮಾಡಿರೋದು ತುಂಬಾ ಒಂದು ಒಳ್ಳೆಯ ಕೆಲಸ ಅಂತ ಅನ್ಕೊಂಡು ನಾನಾದ್ರೂ ಕೂಡ ಭಾವಿಸ್ತೀನಿ. ಯಾಕೆಂದ್ರೆ ಅವ್ರು ಕೊಟ್ಟಂತ ಸುಮಾರು ಏನು ಸಿದ್ದರಾಮಯ್ಯನವರು ಅಹಿಂದ ಅಂತ ಇದ್ದಾರೆ, ಅವ್ರನ್ನ ಹೊರತುಪಡಿಸಿ ತುಮಕೂರಲ್ಲಿ ರಾಜಣ್ಣ ಅವರು ಸುಮಾರು ಈಗ ಶೂ ಭಾಗ್ಯ ಇರ್ಬೋದು, ಮತ್ತೆ ಹಾಲಿಂದು ಕೆಲವೊಂದ ನಿರ್ದೇಶನಗಳನ್ನ ಸರ್ಕಾರಕ್ಕೆ ಇವರ ಮಾರ್ಗದರ್ಶನದಲ್ಲೇ ಕೂಡ ಮಾಡಿ ಸರ್ಕಾರದಲ್ಲಿ ಅದನ್ನ ಕ್ಷೀರ ಭಾಗ್ಯ, ಶೂ ಭಾಗ್ಯ, ಮತ್ತೆ ಆ ಮಕ್ಕಳಿಗೆ ಬ್ಯಾಗ್ಸ್, ಬುಕ್ಸ್ ಕೊಡ್ತಕ್ಕಂಥದ್ದು ಎಲ್ಲದನ್ನು ಕೂಡ ಸಿದ್ದರಾಮಯ್ಯನವರೇ ಡೈರೆಕ್ಟ್ ಆಗಿ ಇದನ್ನ ಮಾಡ್ಬೇಕು. ಬಡ ಮಕ್ಕಳು ಯಾರೋ ಸ್ಕೂಲ್ಗೆ ಹೋದಾಗ ಅವ್ರಿಗೆ ಶೂ ಇರಲ್ಲ ಹಾಕೊಂಡ್ ಬರೋದಕ್ಕೆ, ಅವ್ರು ಬರೀ ಕಾಲ್ನಲ್ಲಿ ಬರ್ತಾರೆ ಅಂತ ನೋಡಿ ಅಂತ ಶೂ ಭಾಗ್ಯವನ್ನು ಕೊಟ್ಟಂತ ಹೇಳಿ ಮಾಡಿಸ್ತಂದವ್ರು ಯಾರಾದ್ರೂ ನಮ್ಮ ರಾಜಣ್ಣನವರು. ಈ ರೀತಿ ಅನೇಕ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಬಡವ್ರ ಬಗ್ಗೆ ಅವರ ಬ್ಯಾಂಕ್ನಲ್ಲಿ ಕೆಲಸ ಕೊಟ್ಟಿದ್ದಾರೆ. ಪಕ್ಷಾತೀತವಾಗಿ ಎಲ್ಲರನ್ನೂ ಕೂಡ ಒಗ್ಗೂಡಿಸ್ಕೊಂಡು ಹೋಗ್ತಕ್ಕಂಥ ನಾಯಕರಿದ್ದಾರೆ. ಇವರ ಜೊತೆ ಜೊತೆಯಲ್ಲಿ ಅಭಿವೃದ್ಧಿ ಕಾರ್ಯಗಳು ಮಾಡೋದಿರ್ಲಿ, ಈಗೇನ್ ಮಧುಗಿರಿನಲ್ಲಿ ಸುಮಾರು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ನಮ್ಮ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಜಿ ಪರಮೇಶ್ವರು, ಜಿಲ್ಲಾ ಉಸ್ತುವಾರಿ ಸಚಿವರು ಅವರ ಜೊತೆಗೂಡಿ ಎಲ್ಲಾ ಕೆಲಸ ಕಾರ್ಯಗಳು ತಾನು ಹಗಲು ರಾತ್ರಿ ಎಲ್ಲಾ ಕೆಲಸಗಳನ್ನು ಮಾಡ್ತಾರೆ. ಮಾನ್ಯ ಸಿದ್ದರಾಮಯ್ಯನವರು ತುಮಕೂರಿಗೆ 13ನೇ ತಾರೀಕು ಬರ್ತಾ ಇರೋದ್ರಿಂದ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಮಾರ್ಗದರ್ಶನದಂತೆ ನಾವು ಈ ಕೊರಟಗೆರೆ ಕ್ಷೇತ್ರದ ಅತಿ ಹೆಚ್ಚು ಜನಗಳನ್ನ ಕರ್ಕೊಂಡು ಹೋಗೋದಕ್ಕೆ ನಾವು ಕೂಡ ಎಲ್ಲರೂ ಕೊರಟಗೆರೆ ಕ್ಷೇತ್ರದಲ್ಲಿ ಸಹಕಾರವನ್ನು ಕೊಟ್ಟು ಈ ಒಂದು ಅಭಿನಂದನಾ ಕಾರ್ಯಕ್ರಮದಲ್ಲಿ ಯಶಸ್ವಿ ಆಗೋದಕ್ಕೆ ನಾವು ಕೂಡ ಭಾಗವಹಿಸ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.